Mall of Asia ಕಳೆದ ಎರಡು ವಾರದಿಂದ ದೊಡ್ಡ ಸದ್ದು ಮಾಡ್ತಿರೋ ಮಾಲ್. ಗಲಾಟೆ, ಟ್ರಾಫಿಕ್ ಜಾಮ್, ಶಬ್ದ ಮಾಲಿನ್ಯ ಅಂತ ಈ ಮಾಲ್ ವಿರುದ್ಧ ಹತ್ತಾರು ಕಿರಿಕಿರಿ ಆರೋಪಗಳಿವೆ. ಅದೇ ಮಾಲ್ನಿಂದ ಏನೇನ್ ಸಮಸ್ಯೆ ಆಗ್ತಿದೆ ಅನ್ನೋ ಪ್ರತ್ಯಕ್ಷ ವರದಿ ಇಲ್ಲಿದೆ.
Mall Of Asia ಬೆಂಗಳೂರಿನ ಹೆಬ್ಬಾಗಿಲಿನಲ್ಲಿ ತಲೆ ಎತ್ತಿರೋ ಬೃಹತ್ ಮಾಲ್ ಇದು. ವಿಶ್ವದರ್ಜೆಯ ಈ ಮಾಲ್ನಲ್ಲಿ ಏನೇನ್ ಸಿಗುತ್ತೆ ಅನ್ನೋದಕ್ಕಿಂತ ಈ ಮಾಲ್ನಿಂದ ಏನೇನು ಅವಾಂತರ ಆಗ್ತಿದೆ ಅನ್ನೋದೇ ದೊಡ್ಡ ಸದ್ದು ಮಾಡ್ತಿದೆ. ಮಾಲ್ ಆಫ್ ಏಷ್ಯಾಗೆ ನೋಟಿಸ್ ಮೇಲೆ ನೋಟಿಸ್. ಮಾಲ್ ನಿರ್ಮಾಣದ ಬಳಿಕ ಅಕ್ಕಪಕ್ಕದ ನಿವಾಸಿಗಳು ವಿಲವಿಲ. ಅವತ್ತು ಕನ್ನಡ ಸಂಘಟನೆಗಳು ದೊಡ್ಡ ಹೋರಾಟವನ್ನ ನಡೆಸಿದ್ವು. ಕನ್ನಡ ನಾಮಫಲಕ ಹಾಕಬೇಕು ಅಂತ ಮಾಲ್ಗೆ ನುಗ್ಗಿದ್ರು. ಆ ಬಳಿಕ ಈ ಮಾಲ್ನ ಒಂದೊಂದೇ ಕತೆ ರಿವೀಲ್ ಆಗ್ತಿದೆ. ಅದರಲ್ಲೂ ಮಾಲ್ ನಿರ್ಮಾಣದ ಬಳಿಕ ಹೆವಿ ಟ್ರಾಫಿಕ್ ಜಾಮ್ ಆಗ್ತಿದೆಯಂತೆ. ಆ ಕುರಿತು ಪ್ರತ್ಯಕ್ಷ ವರದಿ ತೋರಿಸ್ತೀವಿ ನೋಡಿ.
ಈ ಮಾಲ್ಗೂ ಟ್ರಾಫಿಕ್ಗೂ ಏನ್ ಸಂಬಂಧ ಅನ್ನುವಂಥದ್ದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಏನು ಮಾಲ್ ಇರುವಂತಹ ಜಾಗದಲ್ಲಿ ಬರುವಂತಹ ವಾಹನಗಳು ಸರ್ವಿಸ್ ರಸ್ತೆ ಮೂಲಕ ಬಂದು ಲೆಫ್ಟ್ ಅನ್ನ ತೆಗೆದುಕೊಂಡು ಮಾಲ್ನ ಒಳಗಡೆ ಪ್ರವೇಶ ಮಾಡ್ಬೇಕಾಗತ್ತೆ. ಅಂದ್ರೆ ಅದರಲ್ಲೂ ಕೂಡ ಶುಕ್ರವಾರ, ಶನಿವಾರ ಹಾಗೇನೆ ಭಾನುವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಮಾಲ್ನತ್ತ ಮುಖ ಮಾಡ್ತಾರೆ.
ಇನ್ನು ಮಾಲ್ಗೆ ಹೊಂದಿಕೊಂಡಂತೆ ಹತ್ತಾರು ಅಪಾರ್ಟ್ಮೆಂಟ್ಗಳಿದ್ದು ಮಾಲ್ನಲ್ಲಿನ ಗದ್ದಲ, ಲೈಟಿಂಗ್ ನಿಂದಾಗಿ ಅವರಿಗೂ ಸಮಸ್ಯೆ ಆಗ್ತಿದೆಯಂತೆ.
ಮಾಲ್ ಆಫ್ ಏಷ್ಯಾಗೆ ಬಳಸ್ತಾ ಇರುವಂತಹ ಲೈಟಿಂಗ್ಸ್ ಆಗಿರ್ಬೋದು, ಹಾಗೇನೆ ಎ ಸಿ, ಈ ಎಲ್ಲಾ ಕಾರಣಗಳಿಂದಾಗಿ ಅಕ್ಕಪಕ್ಕದ ನಿವಾಸಿಗಳಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರುವಂಥದ್ದು. ಅಲ್ಲಿ ಕಾಣ್ತಾ ಇರುವಂತಹ ಮಾಲ್ ಆಫ್ ಏಷ್ಯಾದ ಲೈಟಿಂಗ್ಸ್ಗಳಾಗಿರ್ಬೋದು, ಜೊತೆಗೆ ಒಂದಿಷ್ಟು ಶಬ್ದ ಮಾಲಿನ್ಯ ಆಗಿರ್ಬೋದು, ಎಲ್ಲದರಿಂದಲೂ ಕೂಡ ಎಲ್ಲಿರುವಂತಹ ಸ್ಥಳೀಯರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥ ಆರೋಪವನ್ನು ಕೂಡ ಮಾಡ್ತಾ ಇರುವಂಥದ್ದು.
ಪಾರ್ಕಿಂಗ್ ಏರಿಯಾದಲ್ಲಿ ಪಾರ್ಟಿ ಹಾಲ್. ಮಾಲ್ ವಿರುದ್ಧ ಬಿಬಿಎಂಪಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕೂಡ ನೋಟಿಸ್ ಜಾರಿಗೊಳಿಸಿದೆ. ಅಷ್ಟೇ ಅಲ್ಲ, ಶಬ್ದ ಮಾಲಿನ್ಯ ಸಂಬಂಧ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೂಡ ನೋಟಿಸ್ ಜಾರಿಗೊಳಿಸಿದೆ. ಅಷ್ಟಕ್ಕೂ ಬಿಬಿಎಂಪಿ ನೀಡಿದ ಸ್ಕೆಚ್ ಬದಲಿಸಿ ಕಾಮಗಾರಿ ನಡೆಸಲಾಗಿದೆ. ಪಾರ್ಕಿಂಗ್ ಏರಿಯಾ ಅಂತ ಪ್ಲಾನ್ ನಲ್ಲಿ ಸೂಚಿಸಿದ್ದು, ಸದ್ಯ ಅದನ್ನ ಪಾರ್ಟಿ ಏರಿಯಾ ಅಂತ ನಿರ್ಮಾಣ ಮಾಡಿದ್ದಾರಂತೆ. ಇಲ್ಲಿಯ ಟ್ರಾಫಿಕ್ ಜಾಮ್ನಿಂದಾಗಿ ಪ್ರಯಾಣಿಕರಿಗೆ ಫ್ಲೈಟ್ಗಳು ಕೂಡ ಮಿಸ್ ಆಗ್ತಿವೆ.
ಆಗಿದೆ. ಯಾಕೆಂದರೆ ಪಿಕಪ್ ಇಲ್ಲಿ ಇಲ್ಲೇ ಇದೆ, bus stand G K V K ಹತ್ರ ಇದೆ, ಬ್ಯಾಟರಾಯನಪುರ ಹತ್ರ ಇದೆ. ಅವ್ರು ಎಲ್ಲಿ ಆ ಕಡೆ ನಿಲ್ಸಿದ್ರೆ ಇಲ್ಲಿಂದ ಜಂಪ್ ಮಾಡೋಕ್ಕೆ ಜ ಅವಕಾಶ ಇಲ್ಲ ಲಗೇಜ್ ಇಟ್ಕೊಂಡು. ಆ ಥರ ಅವರು ನಮಗೆ ಅಂತದಿಲ್ಲ, ಸೊ ಜನರಲ್ ಪಬ್ಲಿಕ್ಗೆ ಇದು ಭಾಳ ತೊಂದರೆ ಆಗಿದೆ.
ಮನೆಯಲ್ಲಿರೋ ಕಾರುಗಳನ್ನೇ ಹೊರಗೆ ತೆರೆಯಲು ಆಗ್ತಿಲ್ಲ. ಅನಾರೋಗ್ಯದ ವೇಳೆ ಆಂಬ್ಯುಲೆನ್ಸ್ ಬರೋದು ಹೇಗೆ ಅನ್ನೋ ಭಯ ಇಲ್ಲಿಯ ಹಿರಿಯರನ್ನ ಕಾಡ್ತಿದೆ.
ನನಗೆ ಒಂದೇ ಒಂದು ದೊಡ್ಡ ಭಯ ಏನು ಅಂದರೆ, ಏನಾದರೂ ಇನ್ ಕೇಸ್ ಎಮರ್ಜೆನ್ಸಿಯಲ್ಲಿ ಯಾರಿಗೇನಾರು ಆದರೆ ಆ್ಯಂಬುಲೆನ್ಸ್ ಒಳಗೆ ಬರೋಕ್ಕೆ ಆ ಸ ಅಮೃತಹಳ್ಳಿ ಸಿಗ್ನಲ್ಲಿಂದ ಇಲ್ಲಿ ಬರೋಕ್ಕೆ ನಲವತ್ತು ನಿಮಿಷ ಆಗುತ್ತೆ, ವಾಪಸ್ ಹೋಗೋಕೆ ನಲವತ್ತು ನಿಮಿಷ ಆಗುತ್ತೆ. ಆ ಥರ ಇದ್ದಾಗ ಹೆಂಗೆ ಅನ್ನೋದು ಒಂದು ದೊಡ್ಡ ನನಗೆ ಭಯ ಇದೆ.
Mall Of Asia ವಿರುದ್ಧ ಹತ್ತಾರು ದೂರುಗಳು ಬಂದಿದ್ದು, ಮಾಲ್ನವರು ಕೂಡ ಕಾನೂನು ಹೋರಾಟವನ್ನ ಮಾಡ್ತಿದ್ದಾರೆ. ಶಿವಪ್ರಸಾದ್ ಜೊತೆ ರಾಜಪ್ಪಾಜಿ ನಾಯಕ್, ಟಿವಿ ನೈನ್, ಬೆಂಗಳೂರು.